ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮಗೆ ಈ ಮಾರ್ನಿಂಗ್ ಟೈಮ್ ಅಂದರೆ ಬೆಳಿಗ್ಗೆ ಮುಂಜಾನೆ ಅವಧಿಯಲ್ಲಿ ಈ ತೋಟ ಅಥವಾ ಪರಿಸರದಲ್ಲಿ ಸುತ್ತಾಡುವಂಥ ಅಭ್ಯಾಸ ಇದ್ದರೆ ಭಾಳ ಒಳ್ಳೆಯದು. ಬೆಳಿಗ್ಗೆ ಸಮಯದಲ್ಲಿ ಈ ಹಸಿರನ್ನು ನೋಡುವಂಥದ್ದು, ಅಂದರೆ ಕಣ್ಣಿಗೆ ಹಸಿರನ್ನು ಕಾಣಿಸ್ಬೇಕು. ಜೊತೆಗೆ ಒಂದು ಈ ಪರಿಸರದಲ್ಲಿ ಒಂಥರ ಅನಾಮಿಕ ಅನಾಮಧೇಯ ಆಗಿ ನಿಮ್ಮಷ್ಟಕ್ಕೆ ನೀವು ಸಂಶೋಧನಾರ್ಥಿಯ ರೀತಿ ನಡ್ಕೋತಾ ಹೋದರೆ ನಿಮಗೆ ಇಲ್ಲಿ ಬಹಳ ವಿಚಿತ್ರ ವಿಶೇಷ ವಿಸ್ಮಯಗಳು ಕೂಡ ಕಾಣಲಿಕ್ಕೆ ಸಾಧ್ಯ ಇದೆ. ಫ್ರೆಂಡ್ಸ್, ಬನ್ನಿ ನನ್ನ ಜೊತೆಗೆ. ನಾನು ಈ ಶುಂಠಿ ತೋಟ ಅಂತ ಹೇಳ್ಕೊಂಡು, ನಮ್ಮಲ್ಲಿ ಶುಂಠಿ ಗದ್ದೆ ಅಂತ ಹೇಳ್ತೀವಿ ನಾವು, ಅಂಥ ಒಂದು ಜಾಗದಲ್ಲಿ, ಅಂದರೆ ನಾವೇ ಬೆಳೆದಿರುವಂಥ ಶುಂಠಿ ತೋಟದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಒಂದು ಥರ ಬಿಳಿಯಾಗಿರುವಂತಹ ವಸ್ತುಗಳು ಕಾಣ್ತಾ ಇದ್ದಾವೆ. ನಿಮ್ಮ ಗಮನಕ್ಕೆ ಬಂದಿರಬೇಕು ನೋಡಿ. ಇದಕ್ಕೆ ಅಣಬೆಗಳು ಅಂತ ಹೇಳ್ತೀವಿ ನಾವು. ಸೊ ಈ ಥರ ಇರುವಂಥ ಅಣಬೆಗಳನ್ನು ಕಿತ್ತು ನೋಡಿ, ಇದು ನಾವು ಇದಕ್ಕೆ ಈ ಅಣಬೆಗೆ ಇಲ್ಲಿ ಎಣ್ಣೆ ಅಣಬೆ ಅಂತ ಹೇಳ್ತೀವಿ. ಅಂದರೆ ಇದರ ಮೇಲ್ಭಾಗದಲ್ಲಿ ಸ್ವಲ್ಪ ಆಯಿಲಿಶ್, ಅಂದರೆ ಎಣ್ಣೆ ಥರ ಇದ್ದಿರುತ್ತೆ. ಸೊ ಇವು ಬೇರೆ ಬೇರೆ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ನಿಮಗೆ ಅಲ್ಲಲ್ಲಿ ಕಾಣ್ತಾ ಇದ್ದಾವೆ. ಸೊ ಈಗ ನೀವೇನು ನೋಡ್ತಾ ಇದ್ರಿ ಈ ಎಣ್ಣೆ ಅಣಬೆಯನ್ನು, ಈ ಅಣಬೆ ಈ ಹುತ್ತದ ಅಣಬೆ ಅಂತ ಹೇಳ್ತೀವಿ ನಾವು. ಆ ಥರ ದೊಡ್ಡ ಪ್ರಮಾಣದಲ್ಲಿ, ಬಹಳ ದೊಡ್ಡ ಪ್ರಮಾಣದಲ್ಲಿ ಸಿಗೋದಿಲ್ಲ. ಭಾಳ ಸ್ಕ್ಯಾಟರ್ಡ್ ಆಗಿ ಅಲ್ಲೊಂದು ಇಲ್ಲೊಂದು ಎಲ್ಲೆಲ್ಲೆಲ್ಲೆಲ್ಲೋ ಒಂದೊಂದು ಬೆಳ್ಕೊಂಡಿರುತ್ತೆ. ಸೊ ಈ ಎಣ್ಣೆ ಅಣಬೆಯನ್ನು ಸ್ವಲ್ಪ ಎಣ್ಣೆ ಜೊತೆಗೆ ಖಾರವನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸಿದರೆ ಅದ್ಭುತವಾದಂತಹ ಟೇಸ್ಟನ್ನು ನಾವು ಕಾಣ್ತೇವೆ. ಮತ್ತು ಈ ಅಣಬೆಗಳು ಮಲೆನಾಡಿನಲ್ಲಿ ಸಿಗ್ತಾ ಇರುವಂಥ, ಈಗ ನೀವು ನೋಡ್ತಾ ಇರುವಂಥ ಎಣ್ಣೆ ಅಣಬೆ ಇರ್ಬೋದು, ಅಥವಾ ಹುತ್ತುಗಳಲ್ಲಿ ಸಿಗುವಂಥ ವರ್ಷಕ್ಕೆ ಒಂದೇ ಅವಧಿ ಸಿಗುತ್ತೆ ಅದು. ಈ ಥರ ಸಿಗ್ತಾ ಇರುವಂಥ ಅಣಬೆಗಳು ಭಾಳ ನ್ಯೂಟ್ರಿಷಿಯಸ್, ಅಂದರೆ ಬಹಳ ಪೌಷ್ಟಿಕಾಂಶಗಳನ್ನು ಹೊಂದಿರ್ತವೆ. ಇವುಗಳನ್ನು ತಿನ್ನೋದರಿಂದ ನಮ್ಮ ಆರೋಗ್ಯ ಮತ್ತು ನಮ್ಮ ದೇಹ ಪ್ರಕೃತಿ ಸುಧಾರಿಸುತ್ತೆ ಅನ್ನುವಂಥ ಒಂದು ನಂಬಿಕೆ ಮತ್ತು ಒಂದು ಆರೋಗ್ಯ ಸೂತ್ರ ಕೂಡ ಬಹಳ ಪ್ರಚಾರದಲ್ಲಿದೆ.